ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಸೂರ್ಯ MLA ಜೊತೆ ಡ್ರಿಂಕ್ಸ್ಗೆ ಅಂತ ಹೇಳಿ ಬಂದಿರ್ತಾನೆ. ಆಗ ಇಲ್ಲ ಸರ್, ನಾನು ಕುಡಿಯಲ್ಲ ಸರ್, ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ, ಹೌದಾ, ಹೋಗ್ಲಿ ಬಿಡು, ಕುಡಿಯಲ್ಲ ಅಂತೀಯ, ಹೋಗಲ್ಲಿ ಗೋಬಿ ಆದರೂ ತಿನ್ನೋಗಪ್ಪ ಅಂತ ಹೇಳಿ ಕಳಿಸ್ತಾರೆ. ತಿಂತಾ ಇರ್ತಾನೆ, ಜ್ಯೂಸ್ ಜೊತೆ ಕುಡಿತಾ ಇರ್ತಾನೆ. ಹಾಗೆ MLAಗೆ ಸರ್ವ್ ಮಾಡೋದಕ್ಕೆ ವೆಯ್ಟರ್ ಒಬ್ಬ ಬರ್ತಾನೆ. ಅವನಿಗೆ ಬಾಟಲ್ ಓಪನ್ ಮಾಡೋದಕ್ಕೆ ಬರದೆ ಒದ್ದಾಡ್ತಾ ಇರ್ತಾನೆ. ಏನೋ ನೀನು ಬಾರ್ ವೆಯ್ಟರ್ ಅಂತೀಯ, ಒಂದು ಬಾಟ್ಲ್ ಓಪನ್ ಮಾಡೋದಕ್ಕೆ ಬರೋದಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಕೊಡಿ ಸರ್, ಇಲ್ಲಿ ನಾನು ಓಪನ್ ಮಾಡ್ಕೊಡ್ತೀನಿ ಅಂತ ಹೇಳಿ ಸೂರ್ಯ ಓಪನ್ ಮಾಡ್ತಾನೆ. ಕಾಗೆ ಸುಬ್ಬ ಅಲ್ಲೇ ಕೂತಿರ್ತಾನೆ. ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡ್ಬಿಡ್ತಾನೆ. ಅದಾದಮೇಲೆ ಸೂರ್ಯ ಹೋಗ್ತಾ ಇರಬೇಕಿದ್ರೆ ಬೇರೆ ಯಾರೋ ಕಾಲು ಜಾರಿ ಬೀಳಿಸ್ಬಿಡ್ತಾರೆ. ಕಾಲಿಗೆ ಸ್ವಲ್ಪ ಪೆಟ್ಟಾಗ್ಬಿಡುತ್ತೆ. ಕುಂಟ್ಕೊಂಡು ಕುಟ್ಕೊಂಡೇ ಹೋಗ್ತಾ ಇರ್ತಾನೆ. ಇದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಇದನ್ನೆಲ್ಲ ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರೆ ಸೂರ್ಯನ ಕತೆ ಮುಗಿದೋಯ್ತು ಅಂತ ಹೇಳಿ ಖುಷಿಯಿಂದ ಎಲ್ಲನೂ ಇದನ್ನು ಎಡಿಟ್ ಮಾಡಿಬಿಟ್ಟು ಮಂಜನ್ ಕಳಿಸ್ತಾನೆ. ಮಂಜ ಕೂಡ ಮನೆಗೆ ಬರ್ತಾನೆ. ಆಗ ಹೇಳ್ದೆ, ಆ ರೌಡಿ ಪರೌಡಿ ಜೊತೆ ಸೇರ್ಕೋಬೇಡ, ಅದನ್ನೆಲ್ಲ ಮಾಡಿದರೆ ನಮ್ಮ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಗುತ್ತೆ ಅಂತ ಹೇಳಿ. ಆದರೂ ಕೇಳ್ತೇನೆ, ಅವನ ಜೊತೆನೇ ಸುತ್ತುತ್ತಾ ಇದೆಯಲ್ಲ ಮಂಜು ಅಂತ ಹೇಳಿದಾಗ, ಓ ನಮ್ಮ ಕಾಗೆ ಸುಬ್ಬನಿಗೆ ರೌಡಿ ಪರೌಡಿ ಥರ ಕಾಣಿಸ್ತಾನೆ, ಆದರೆ ನಿನ್ನ ಗಂಡ ಹೆಂಗೆ ಕಾಣಿಸ್ತಾನೆ ಮಂಜು, ಪದೇ ಪದೇ ಅವ್ರ ವಿಚಾರದ ಬಗ್ಗೆ ಮಾತಾಡಬೇಡ ಅಂತ ಹೇಳಿದಾಗ, ಮಾತಾಡೋದೇನಕ್ಕ, ನೋಡೋದಕ್ಕೆ ಸಿಕ್ಕಿದೆ, ತಗೋ ನೀನೇ ನೋಡು ಅಂತ ಹೇಳಿ ಕೊಡ್ತಾನೆ. ಅದರಲ್ಲಿ ಸೂರ್ಯ ಬಾಟಲ್ ಓಪನ್ ಮಾಡಿರೋದು ಮತ್ತು ಬೇರೆ ಯಾರಿಗೋ ಹೊಡಿತಾ ಇರೋದು ಇದನ್ನೆಲ್ಲ ಎಡಿಟ್ ಮಾಡಿ ಹಾಕ್ಬಿಟ್ಟಿರ್ತಾನೆ. ಅದನ್ನ ನೋಡಿ ಮೀನಾ ಮತ್ತು ಅವ್ರ ಮನೆಯವರಿಬ್ಬರಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ. ಆದರೆ ಸೂರ್ಯ ಕುಡ್ದಿರೋದಿಲ್ಲ, ಅದನ್ನೆಲ್ಲ ಸೂರ್ಯನ ಮೇಲೆ ಆಪಾದನೆ ಬರಲಿ ಅಂತ ಹೇಳಿ ಕಾಗೆ ಸುಬ್ಬ ಮಾಡಿಬಿಟ್ಟಿರ್ತಾನೆ. ಇದಿಷ್ಟು ಮಂಗಳವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.